Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಪ್ರಜ್ವಲ್ ವಿರುದ್ಧ ಪ್ರಿಯಾಂಕಾ ಗಾಂಧಿ ಪರೋಕ್ಷವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಿಯಾಂಕಾ ಗಾಂಧಿ ಪರೋಕ್ಷ ವಾಗ್ದಾಳಿ. ಈ ರೀತಿಯ ರಾಕ್ಷಸ, ಈ ರೀತಿ ಪ್ರಾಣಿಯನ್ನ ಎಲ್ಲೂ ಕೂಡ ನೋಡಿಲ್ಲ. ಪ್ರಧಾನಿ ಮೋದಿ ಇಂದು ಮಾಂಗಲ್ಯದ ಬಗ್ಗೆ ಮಾತಾಡ್ತಿದ್ದಾರೆ. ನೀವು ಯಾರ ಪರ ಮತ ಕೇಳಿದ್ರೋ ಅವ್ರೇನ್ ಮಾಡಿದ್ದಾರೆ? ಸಾವಿರಾರು ಮಹಿಳೆಯರ ಜೊತೆ ಏನ್ ಮಾಡಿದ್ದಾರೆ? ಪ್ರಜ್ವಲ್ ರೇವಣ್ಣ ಹೆಸರನ್ನ ಹೇಳದೆ ಪ್ರಿಯಾಂಕಾ ಗಾಂಧಿ ಕಿಡಿಕಾರಿದ್ದಾರೆ.
देखिए बहनें, इनसे जवाबदेही मांगिए, इनसे जवाबदेही मांगिए, इनसे सवाल उठाइए। इनकी हिम्मत नहीं होनी चाहिए, मोदी जी की हिम्मत नहीं होनी चाहिए कि किसी के मंगलसूत्र के बारे में बात करें जब तक कि अपराधी वापस नहीं आएगा। प्रधानमंत्री की जिम्मेदारी होती है इस देश के प्रति। हमने बहुत प्रधानमंत्री देखे हैं, इंदिरा जी को देखा है, जवाहरलाल नेहरू को देखा है, राजीव गांधी को देखा है, मनमोहन सिंह जी को देखा है, वाजपेयी जी को भी देखा है जो भाजपा के प्रधानमंत्री थे। सब इस देश के प्रति अपनी जिम्मेदारी को समझते थे। सबसे बड़ी जिम्मेदारी यह है कि सच बोले, और दूसरी जिम्मेदारी यह है कि देश की सुरक्षा इनके हाथों में है। देखिए बहनें, इनसे जवाबदेही मांगिए।
ಕಾಂಗ್ರೆಸ್ಗೆ ಬೈಯೋದೇ ನರೇಂದ್ರ ಮೋದಿ ಕೆಲಸ. ಮೋದಿ ಕಾಂಗ್ರೆಸ್ಗೆ ಬೈದಷ್ಟು ಕಾಂಗ್ರೆಸ್ಗೆ ಒಳ್ಳೇದೆ. ಕಾಂಗ್ರೆಸ್ಗೆ ಬೈಯೋದೇ ಪ್ರಧಾನಿ ನರೇಂದ್ರ ಮೋದಿಯವರ ಕೆಲಸ. ಆದ್ರೆ ಮೋದಿ ಕಾಂಗ್ರೆಸ್ಗೆ ಬೈದಷ್ಟು ಕಾಂಗ್ರೆಸ್ಗೆ ಒಳ್ಳೆಯದೇ ಆಗುತ್ತೆ ಅಂತ ಮೋದಿ ವಿರುದ್ಧ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್, ಪ್ರಿಯಾಂಕಾ ಬಿಟ್ರೆ ನನಗೆ ಬೈತಾರೆ, ಇದರಿಂದ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಮೋದಿಯವರೇ, ಸಂವಿಧಾನ ಇಲ್ಲದಿದ್ರೆ ನೀವು ಪಿಎಂ ಆಗ್ತಿರ್ಲಿಲ್ಲ. ನೆಹರು, ಅಂಬೇಡ್ಕರ್ ಪುಣ್ಯದಿಂದ ಪಿಎಂ ಆಗಿದ್ದೀರಿ ಅಂತ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಅವ್ರ ಕೆಲಸ ಏನಂದ್ರೆ ಕಾಂಗ್ರೆಸ್ ಬೈಯೋದು ಒಂದೇ ಕೆಲಸ. ಕಾಂಗ್ರೆಸ್ ಎಷ್ಟು ಬೈತಾರೋ ಅಷ್ಟು ಕಾಂಗ್ರೆಸ್ಗೆ ಒಳ್ಳೇದಾಗ್ತದೆ. ಯಾಕಂದ್ರೆ ಜನರಿಗೆ ಗೊತ್ತಾಗ್ತದೆ, ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿ ಬರೇ ಕಾಂಗ್ರೆಸ್ ಬೈತಾನೆ, ಇವನು ಎಂಥ ವ್ಯಕ್ತಿ ಅಂತ ಹೇಳಿ ಜನ ಅವ್ರ ಕಡೆ ನೋಡ್ತಾರೆ. ಇಲ್ಲ ಗಾಂಧಿ ಫ್ಯಾಮಿಲಿಗೆ ಬೈಯೋದು, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಆಮೇಲೆ ನಮ್ಮ ಸೋನಿಯಾ ಗಾಂಧಿ, ಕಡಿಮೆ ಬಿದ್ದರು ಮತ್ತು ನನಗೊಂದು ಕಡೆ ಬೈಯೋದು.
ಇದು ಒಂದು ಕೆಲಸ ಬಿಟ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ಹೇಳ್ಬೇಕು ಬಿಜೆಪಿ ಅವರು. ಅವ್ರ ಕೆಲಸ ಏನಂದ್ರೆ ಕಾಂಗ್ರೆಸ್ ಬೈಯೋದು ಒಂದೇ ಕೆಲಸ. ಕಾಂಗ್ರೆಸ್ ಎಷ್ಟು ಬೈತಾರೋ ಅಷ್ಟು ಕಾಂಗ್ರೆಸ್ಗೆ ಒಳ್ಳೇದಾಗ್ತದೆ. ಯಾಕಂದ್ರೆ ಜನರಿಗೆ ಗೊತ್ತಾಗ್ತದೆ Modi
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.